ಇದು ಯಾರು ಗೊತ್ತಾಗುದಿಲ್ಲ ನನಗೆ. ನಿನಗೆ ಸಪೂರ ಜೀವ ಯಾವುದು, ದಪ್ಪ ಜೀವ ಗೊತ್ತಾಗುದಿಲ್ಲ ನಿನಗೆ.
ನಾನು ಹಿಂಗೆ ಅಂತ ಮಾಡಿದೆ.
ಇನ್ನೊಂದು ನಿಂಗೆ ಅರ್ಥ ಸಿಕ್ಕಲಿಲ್ಲ ಬಹುಶಃ.
ಓ ಭಾಮ, ನಿನ್ನನ್ನು ನೋಡಲು ಸುಖವಾಗಿ ಅವಸರವಸರವಾಗಿ ಓಡಾಡಿ ಬಂದವ ಯಾಕೆ ಈ ರೀತಿಯಾದಂತಹ ಮುನಿಸು?
ಹಾ. ಹಾ. ಹೌದು.
ಬಿಡು. ಓ ನನ್ನ ಮನದನ್ನೇ, ಓ ನನ್ನ ಮನದರಸಿ, ನಿನ್ನಲ್ಲಿ ಪ್ರೀತಿಯಿಂದ ಮಾತನಾಡಲು ಸುಖವಾಗಿ ಬಂದಿರುವಂತ ನನ್ನ ಮೇಲೆ ಇಂಥ ಮುನಿಸು ಸರಿಯಲ್ಲ.
ಹ್ಮ್. ಹ್ಮ್.
ಒಮ್ಮೆ ಮಾತಾಡೆ.
ಯಾಕಿಲ್ಲಿಗೈ ತಂದ ನಿವನು? ಆ ಯಾಕಿಲ್ಲಿಗೈ ತಂದ ಇವನು? ನೀರೇ ನೀ ಕೇಳಿ ಬಂದ ಕಾರ್ಯವನು, ನೀರೇ ನೀ ಕೇಳಿ ಬಂದ ಕಾರ್ಯವನು.
ಕೇಳು.
ಆಹಾ,
ಪದವಿ ಅರ್ಧ, ಪದ ಅರ್ಧ.
ಅದು ಅವ್ರದ್ದು.
ಆ ಕನ್ಯೆಗಿಣೆಯು ಅಲ್ಲವೆಂಬುದ ಕಂಡು, ಆ ಕನ್ಯೆಗಿಣೆಯು ನಾನಲ್ಲ ಎಂಬುದ ಕಂಡು, ಬೇಕಾದ ವಸ್ತುವ ಅವಳಿಗೆಯದೆ ತಾನೇ. ಯಾಕಿಲ್ಲಿಗೈ ತಂದ ನಿವನು? ನೀರೇ ನೀ ಕೇಳಿ ಬಂದ ಕಾರ್ಯವನು, ನೀರೇ ನೀ ಕೇಳಿ ಬಂದ ಕಾರ್ಯವನು.
ಸಖಿ, ನನಗೆ ಸಿಟ್ಟು ಬಂದಿದೆ.
ಅಮ್ಮ ಸಿಟ್ಟು ಬಂದಿದೆ.
ಸಕ, ನನಗೆ ಬೇಸರ ಆಗಿದೆ.
ಓ ಅಯ್ಯಪ್ಪ,
ಆದರೆ ಯಾಕೆ ಸಿಟ್ಟು ಬಂದಿದೆ? ಏನು ಎಲ್ಲ ವಿಚಾರ ಅವರಿಗೆ ಗೊತ್ತಾಗಬೇಕು.
ಹಾ ಹೌದು.
ಗೊತ್ತಾಗಬೇಕು ಅಂತಾದ್ರೆ ನಾನು ಮಾತಾಡುವುದಿಲ್ಲ, ನನ್ನ ಪರವಾಗಿ ನೀನು ಮಾತಾಡು.
ಹಾ ಮತ್ಯಾರು? ನಾನಾ?
ಹಾ, ಇಲ್ಲಿ.
ಎಂತ ಅವಸ್ಥೆ ಬಂತು ಮಾರಾಯ.
ಅಕ್ಕ, ಅವಳ ಪರವಾಗಿ ಅವಳು ಮಾತಾಡ್ತಾಳೆ ಅಂತಾದ್ರೆ ನಾನು ಮಾತಾಡ್ತೇನೆ.
ಓ, ನೀ ಮಾತಾಡು ಸರಿಯಾ? ಛೆ.
ನನ್ನ ಬಗ್ಗಾಗಿ ನೀ ಮಾತಾಡ್ಬೇಕು.
ಹಾ, ಸರಿ ಉಂಟದು.
ಯಾಕೆ
ಅವರ ಬಗ್ಗೆ ಇವಳು, ನಿನ್ನ ಬಗ್ಗೆ ನಾನು.
ಬಗ್ನ ನನ್ನ ಕುರಿತಾಗಿ ನೀನು ಹಾ ಏಕ ಕೇಳಿ ನೋಡು.
ಆ ಬಗೆಗೆ ನೋಡುವ ನೋಡುವ.
ನಾನು ಹೇಳಿದ್ದನ್ನು ಮಾತ್ರ ಮಾತಾಡಬೇಕು, ಹೌದಾ?
ಅಷ್ಟೇ. ಹಾ
ಯಾಕೆ ಬಂದ್ರಿ?
ಯಾಕೆ ಬಂದ್ರಿ?
ಯಾಕೆ ಬಂದ್ರಿ?
ಇಲ್ಲಿ ಬರ್ದೆ ಮತ್ತಿನ್ನೆಲ್ಲ ಹೋಗ್ಲೆ?
ಇಲ್ಲಿ ಬರ್ದೆ ಮತ್ತೆಲ್ಲ ಹೋಗ್ಲಿ.
ಇಲ್ಲಿ ಬರ್ದೆ ಮತ್ತೆಲ್ಲಿ ಹೋಗ್ಲೆ?
ಹೋಗಬೇಕಿತ್ತು ಅಲ್ಲಿಗೆ.
ಹೋಗ್ಬೇಕಿತ್ತು ಅಲ್ಲಿಗೆ.
ಹೋಗ್ಬೇಕಿತ್ತು ಅಲ್ಲಿಗೆ.
ಅಲ್ಲಿಗೆ ಅಂತ ಹೇಳಿದ್ರಿ, ಎಲ್ಲಿಗೆ ಅಂತ ಬೇಡವಾ?
ಅಂತ ಹೇಳಿದ್ರೆ ಎಲ್ಲಿಗೆ ಅಂತ ಬೇಡ.
ಅಲ್ಲಿಗಂತಂದ್ರೆ ಎಲ್ಲಿಗಂತ ಬೇಡವಾ?
ಇದ್ದಾಳಲ್ಲ ರೂಪವತಿ, ವಿದ್ಯಾವತಿ, ಕುಲವತಿ, ಶೀಲವತಿ, ಅವಳ ಮನೆಗೆ.
ಇದ್ದಾಳಲ್ಲ ರೂಪವತಿ, ಕುಲವತಿ, ಶೀಲವತಿ, ಅವಳ ಮನೆಗೆ.
ಯಾರು ಇದಳಲ್ಲ? ರೂಪವತಿ, ಕುಲವತಿ, ವಿದ್ಯಾವತಿ, ಗರ್ಭವತಿ.
ಯಾರವಳು?
ನಿಂಗೆ ಗೊತ್ತ
ನೀ ಹೇಳ್ದವ.
ಅಲ್ಲ, ಅಲ್ಲಿ ಹೋಗ್ಬೇಕಿತ್ತು ಅಂತ.
ಒಗಟು ಒಗಟಾಗಿ ಮಾತಾಡಿದ್ರೆ ನಾನೇನು ಅಂತ ಅರ್ಥ ಮಾಡ್ಕೊಳ್ಳೆ? ಅವಳು ಯಾರು ಅನ್ನುವುದು ಬೇಡವಾ?
ಒಗ್ಗಟ್ಟು ಒಗ್ಗಟ್ಟು ಒಗ್ಗಟ್ಟಾಗಿ ಮಾತಾಡ,
ಎಂತದ್ದು
ಒಗ್ಗಟ್ಟು ಒಗ್ಗಟ್ಟಾಗಿ.
ಒಗಟು ಒಗಟಾಗಿ
ಹಾ, ಒಟ್ಟು ಒಟ್ಟಾಗಿ ಮಾತಾಡಿದ್ರೆ ನಾ ಅರ್ಥ ಮಾಡ್ಕೊಳ್ಳೋದಾಗಿ ಯಾರಂತ ಬೇಡವ.
ಒಟ ಒಟ ಅಂತ ಮಾತಾಡಿದ್ರೆ ನಾ ಹೇಗೆ ಅರ್ಥ ಮಾಡ್ಕೊಳ್ಳಿ?
ಈಗ ಸರಿ.
ತಲೆ ಒಳಗೆ ಏನು ಕೇಳು.
ಸಾಕು, ಮೂರು ಸಾಕು ಬಿಡ್ತು ನಾವು. ಎಂತ ನಾನು ಹೇಳಿದೆ ಅದು.
ಹೆಂಗ್ ಮಾಡಿದ್ಯಾ ಮತ್ತೆ?
ನೀವ ಅವ್ರು ಮಾಡಿದಾಗ ಮಾಡಂದ್ರು
ಅವ್ರು ಮಾಡಿದ್ರೆ ಹಂಗ್ ಬೀಳ್ತದೆ ಇಲ್ಲಿ. ಹಾ ಹಾ, ಈಗ ತಪ್ಪಾಯ್ತು ಹೇಳ್ತೆ.
ತಪ್ಪಾಯ್ತು. ನೀವು ಅವ್ರಿಗೆ ಮಾಡಿ, ಸರಿ ಆಗ್ತದೆ.
ಹಾ, ಬಾರ್ಸ್ಬಿಡ್ತು.
ಬೇಡಲ್ಲ.
ಅಲ್ಲ, ಯಾಕೆ ಏನು ಅನ್ನುವುದು ವಿಚಾರ ಇಲ್ಲದೆ ಒಟ್ಟಾರೆಯಾಗಿ ಮಾತಾಡಿದ್ರೆ ಪ್ರಯೋಜನ ಆದೀತ?
ಯಾಕೆ ಏನು ಅಂತ ವಿಚಾರ ಇಲ್ಲದೆ ಮಾತಾಡ್ರೆ ಪರಿಣಾಮ ಸರಿಯಾಗುದಿಲ್ಲ ಅಂತ ಹೇಳಿ ನೀನು ಅದು ಮತ್ತೆ.
ಹೌದು ಅಮ್ಮ, ಅದು ಯಾಕೆ ಏನೆನ್ನುವುದಾಗಿ ಸರಿಯಾಗಿ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ.
ನಿನಗೊಂದು ಕತೆ ಹೇಳ್ತಾನೆ, ಕತೆ ಹೇಳ್ತಾನೆ, ಗೊತ್ತುಂಟ ನಿನಗೆ?
ನನಗೊಂದು ಕತೆ ಕತೆ ಏನು?
ಇದ್ದಾಳೆ ಒಬ್ಳು.
ಕಳವಿನಿಂದೋಡಿ ಬಂದವಳು, ಕಳವಿನಿಂದೋಡಿ ಬಂದವಳು, ಕಳವಿನಿಂದೋಡಿ ಬಂದವಳು, ಬಂಧುಗಳ ಮಾನವನು ತೆಗೆದವಳು, ಬಂಧುಗಳ ಮಾನವನು ತೆಗೆದವಳು. ಇಳೆಯಳು ಖ್ಯಾತಿಯ ಪಡೆದ ಸಂಪನ್ನೆಯ, ಇಳೆಯೋಳು ಖ್ಯಾತಿಯ ಪಡೆದ ಸಂಪನ್ನೆಯ, ಚೆಲುವೆಯ ನಿಲಯವ ಬಿಟ್ಟಿಲ್ಲಿಗೆ ತಗೆ. ಆ ಚೆಲುವೆಯ ಆ ಚಪಲೆಯ, ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ ಯಾಕೆಲ್ಲಿ ಐದಂತ ಇವನು ನೀರೇ ನೀ ಕೇಳೆ ಬಂದ ಕಾರ್ಯವನು, ಯಾಕಿಲ್ಲಿ ಐದಂತ ಇವನು, ಯಾಕಿಲ್ಲಿ ತಂದನಿವನು.
ನಿಂತೆ.
ಸಖಿ, ನಿನಗೊಂದು ಕತೆ ಹೇಳ್ತೇನೆ.
ಅಮ್ಮ, ಕತೆ ಹೇಳಿ, ನನಗೆ ಕೇಳಿದೆ ರಾಶಿ ದಿನ ಆಯ್ತು, ಹೇಳಿ.
ಹೌದು.
ಆ ಕತೆ ಅಲ್ವ ಇದು. ಇದ್ದಾಳೆ ಅವಳೊಬ್ಳು, ಮಾನ ಬಿಟ್ಟವಳು, ಮರ್ಯಾದೆ ಸತ್ತವಳು, ಓಡಿ ಬಂದಿದ್ದಾಳೆ. ಬಂಧುಗಳ ಮಾನವನ್ನ ಕಳೆದು ಹೇಗೆ ಬಂದಿದ್ದಾಳೆ ಗೊತ್ತುಂಟ? ಓಡಿ ಬಂದವಳೆ.
ನಾವೊಂದು ಕತೆ ಹೇಳ್ತೇನೆ ಕೇಳಿ.
ಹೇಳಿ.
ಹೌದು, ಹೇಳ್ತೇನೆ. ಭಾರತಿ, ಓಡಿ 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 ಬಂದು ನೀಡಿ ನೀಡಿ ಡಿಡಿಗ್ಗ ಡಿಡಿಗ್ಗ ಡಿಡಿಗ್ಗ.
ಮುಂದೋಗಿ ಸಾಯ್ಬೇಡ, ಮೇಲೆ ನೋಡ್ತಾ ಕಮತ್ ಬೀಳುವೆ.
ಮುಗೀತಲ್ಲ. ಹಾ, ಅವಳು ಓಡಿ ಬಂದವಳು.
ಓಹ್, ಓಡ್ ಬಂದವಳು.
ಹೌದು.
ಈಗ ನೀನು ಓಡ್ ಬಂದಿಲ್ಲ?
ಹೌದು, ಅದಕ್ಕೆ ತೋರಿಸ್ದೆ.
ಯಾರು ಓಡ್ ಬಂದು ಕೇಳ, ಅದು ಓಡ್ ಬಂದವಳು ಅಂತ.
ಹಾ ಅಮ್ಮ, ಯಾರು ಅವಳು?
ಅದೇ ಸರಿ ಆಯ್ತು.
ಹಾಂ,
ಅವಳು ಕುಂಡಿನಾಪುರದಿಂದ ಬಂದವಳು.
ಯಾರು
ಕುಂಡಿನಾಪುರದಿಂದ ಬಂದವಳು.
ಅವಳು? ಕುಂಡಿನಾಪುರದಿಂದ ಬಂದವಳು.
ಅವಳು ಅದೇ ಪುರದಿಂದ ಬಂದವಳು.
ನಿಂಗೆ ಅವ್ರು ಹೇಳಿಲ್ವ ಎಂಥದ್ದು ಅಲ್ಲ
ಅದೇ ಪುರ.
ಹೇಳ್ಬೇಕು ನೀ.
ಅವಳು ಪುರದಿಂದ ಬಂದವಳು.
ನೀ ಎರಡು ಶಬ್ದ ನುಂಗ್ತಾ ಇದ್ದಿ.
ನುಂಗುದಲ್ಲದೆ ಅಂತದೆ.
ಕುಂಡಿನಾಪುರ.
ಕುಂಡಿನಾಪುರ.
ಹೋ,
ಕುಂಡಿನಾಪುರ.
ಯಾರು ಕೇಳು?
ಯಾರು?
ಯಾರು
ಗೊತ್ತಿಲ್ವಾ? ಅಣ್ಣನ ಜುಟ್ಟು ಕೊಯ್ಸಿ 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 ಓಡಿ ಬಂದವಳು.
ಗೊತ್ತಿಲ್ವಾ? ಅಣ್ಣ ಜುಟ್ಟು ಕೊಯ್ಸಿ ಗರ್ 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 ತುಂಡಾಯ್ತು.
ತುಂಡಾಯ್ತಲ್ಲ, ಇವಳಿಗೆ ಅದು ಹೇಳ್ತಾ ಉಂಟದು. ಹಾ, ಕೊಯ್ಯುವುದು. ಅದೇ ಜುಟ್ಟು ಜುಟ್ಟು ಕೊಯ್ಸಿದವಳು.
ಯಾವ್ದು ಚುಟ್ಟು ಯಾರಂತ?
ಜುಟ್ಟು ಕೊಯ್ಸಿದ ಯಾರು? ಜುಟ್ಟು ಕೊಯ್ಸಿದವಳು.
ವಾ, ನಮ್ಮ ರುಕ್ಕು.
ವಾ, ನಮ್ಮ ರೊಕ್ಕ
ಓ, ನಮ್ಮ ರುಕ್ಕು.
ಸತ್ತಿನ.
ವಾ, ಅವಳ ಕುರಿತಾದ್ಯಾ?
ಮತ್ತೆಂತದ್ದು?
ಅಲ್ಲ ಭಾಮ, ಅವಳ ಕುರಿತಾಗಿ ಸಿಟ್ಟು ಮಾಡಿಕೊಳ್ಳುವುದು ಸರಿಯೇನೆ?
ಏನು?
ಹೌದಾ?
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ. ಸಿಟ್ಟು ಮಾಡಲು ಬೇಡ, ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ. ಸಿಟ್ಟು ಮಾಡಲು ಬೇಡ, ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ. ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ,
ಕಲ್ಯಾಣಿ.
ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ.
ವನಜದಳಾಗಿ ನಿನ್ನ ಮಾತುಗಳೀಗ, ವನಜದಳಾಗಿ ನಿನ್ನ ಮಾತುಗಳೀಗ, ನಿನ್ನ ಮಾತುಗಳೀಗ ಮನಗೆ ಸಂಶಯವಾಗಿ ತೋರುತ್ತಲಿರುತ್ತಿದೆ. ಮನಗೆ ಸಂಶಯವಾಗಿ, ಮನಗೆ ಸಂಶಯವಾಗಿ ತೋರುತ್ತಲಿರುತ್ತಿದೆ. ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ. ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ, ಪಟ್ಟದ ರಾಣಿಗೆ ಪರಮ ಕಲ್ಯಾಣಿ.
ಹೋಗ್ಲಿ.